ಅರಣ್ಯ ಸಂರಕ್ಷಣೆ ಸಕಲ ಜೀವಿಗಳ ಉಳಿವಿನ ಭಾಗವಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಹೇಮಾವತಿ ತಿಳಿಸಿದರು. ನಗರದ ಡೈರಿ ವೃತ್ತದಲ್ಲಿರುವ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಕಚೇರಿ ಆವರಣದಲ್ಲಿಂದು ರಾಷ್ಟ್ರೀಯ ಅರಣ್ಯ ಇಲಾಖೆಯಲ್ಲಿ ಹುತಾತ್ಮರ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹುತಾತ್ಮ ಅಧಿಕಾರಿ ಸಿಬ್ಬಂದಿಗಳಿಗೆ ಪುಷ್ಪ ನಮನ ಸಲ್ಲಿಸಿ ಬಳಿಕ ಮಾತನಾಡಿದ ಅವರು, ಅರಣ್ಯ ಸಕಲ ಜೀವಿಗಳು ಬದುಕಲು ಪ್ರಕೃತಿ ನೀಡಿರುವ ಬಹುಮುಖ್ಯ ಕೊಡುಗೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾನವನು ತನ್ನ ವೈಯಕ್ತಿಕ ಹಿತಾಸಕ್ತಿಗೆ ನಾಶ ಮಾಡುವ ಹಾಗೂ ಒತ್ತುವರಿ ಮಾಡುವ ಕೆಲಸ ಮಾಡಲಾಗುತ್ತಿದೆ. ಇದಕ್ಕೆ ಕಡಿವಾಣ ಹಾಕುವ ಅಗತ್ಯವಿದೆ. ಅರಣ್ಯ ರಕ್ಷಣೆಗಾಗಿ ರಾಜ್ಯದಲ್ಲಿ ಸಾವಿರಾರು ಮಂದಿ ಅರಣ್ಯ ಇಲಾಖಾ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ತಮ್ಮ ಪ್ರಾಣವನ್ನೇ ಅರ್ಪಣೆ ಮಾಡಿದ್ದಾರೆ. ಅರಣ್ಯ ರಕ್ಷಕ ಶ್ರೀನಿವಾಸ್ ರವರು ಕಾಡುಗಳ್ಳ ವೀರಪ್ಪನವರಿಂದ ಹತ್ಯೆಯಾದ ನಂತರ ಅರಣ್ಯ ಇಲಾಖೆ ಅಧಿಕಾರಿಗಳ ಹಾಗೂ ಸಿಬ್ಬಂದಿಗಳ ಕಷ್ಟ ಏನೆಂಬುದು ಪ್ರತಿಯೊಬ್ಬರಿಗೂ ಅರ್ಥವಾಗಿದೆ. ತಮ್ಮನ್ನು ತಾವು ರಕ್ಷಣೆ ಮಾಡಿಕೊಂಡು ವನ್ಯಜೀವಿಗಳನ್ನು ರಕ್ಷಣೆ ಮಾಡುವ ಸವಾಲಿನ ಕೆಲಸದ ನಡುವೆ ಅದೆಷ್ಟೋ ಮಂದಿ ತಮ್ಮ ಪ್ರಾಣ ಕಳೆದುಕೊಂಡಿದ್ದಾರೆ. ಅಂತವರಿಗೆ ನಮನ ಸಲ್ಲಿಸಬೇಕಿರುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದು ಹೇಳಿದರು.
ನಮ್ಮ ಅನುಕೂಲಕ್ಕೆ ತಕ್ಕಂತೆ ನಮ್ಮ ನಮ್ಮ ವೈಯಕ್ತಿಕವಾಗಿ ನಾವು ಕಡಿದು ಅದನ್ನು ಹಾಳು ಮಾಡ್ತಾ ಇದ್ದೀವ. ಹಾಗಾಗಿ ವನ್ಯಜೀವಿಗಳಿಗೂ ಕೂಡ ಅದರಿಂದ ಸಂಕಷ್ಟ ಬಂದಿದೆ. ಕಾಡು ಬಿಟ್ಟು ನಾಡು ಅಲೆಯುವಂಥ ಪರಿಸ್ಥಿತಿಯನ್ನು ನಾವೇ ಮಾಡಿದ್ದೀವಿ. ದೇಶದ ಅಭಿವೃದ್ಧಿ ವಿಚಾರದಲ್ಲಿ ನಾವು ಅದನ್ನು ಮಾಡಿದರೂ ಕೂಡ ಕೆಲವೊಂದು ಕಡೆ ಅದರಲ್ಲಿ ವೈಯಕ್ತಿಕ ವಿಚಾರಗಳು ಕೂಡ ತುಂಬಿರುವುದರಿಂದ ಇವತ್ತು ಪ್ರತಿಯೊಬ್ಬ ಮನುಷ್ಯನೂ ಕೂಡ ಜೀವಿ ತಮ್ಮ ಅಳಿವಿಕೆಯ ಒಂದು ತಮ್ಮ ಉಳಿವಿಕೆಯ ಬಗ್ಗೆ ತುಂಬ ಒಂದು ಕಾಳಜಿ ವಹಿಸುವಷ್ಟ ಮಟ್ಟಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಅರಣ್ಯ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಸಂರಕ್ಷಣೆ ಸಮಯದಲ್ಲಿ ತಮ್ಮ ಜೀವದ ಹಂಗು ತೊರೆದು ಕರ್ತವ್ಯ ನಿರ್ವಹಿಸಿ ತಮ್ಮ ಕುಟುಂಬದವರ ಬಗ್ಗೆಯೂ ಕೂಡ ಯೋಚಿಸದೆ ಇದು ನನ್ನ ಕರ್ತವ್ಯ, ನಾನು ಕರ್ತವ್ಯಕ್ಕೆ ಬಂದಿದ್ದೀನಿ, ಇದು ನನ್ನ ಕರ್ತವ್ಯ ಅಂತ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಷ್ಟೋ ಜನ ಅಧಿಕಾರಿಗಳು, ಸಿಬ್ಬಂದಿಗಳನ್ನು ನೆನೆಯುವಂಥ ಒಂದು ಈ ದಿವಸ. ಇಲ್ಲಿ ನನಗೆ ಈ ಅವಕಾಶವನ್ನು ಕೊಟ್ಟದಕ್ಕೆ ನಾನು ಉಪ ಅರಣ್ಯ ಸಂರಕ್ಷಣಾಧಿಕಾರಿಯವರ ಕಚೇರಿಯ ಎಲ್ಲರಿಗೂ ಕೂಡ ನನ್ನ ತುಂಬು ಹೃದಯದ ಕೃತಜ್ಞತೆಗಳು.
ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮಾತನಾಡಿ, ದೇಶವನ್ನು ರಕ್ಷಣೆ ಮಾಡುವಲ್ಲಿ ಸೈನಿಕರು ಹೇಗೆ ಕೆಲಸ ಮಾಡುತ್ತಾರೋ ಅದೇ ರೀತಿ ಅರಣ್ಯ ರಕ್ಷಣೆ ಮಾಡುವಲ್ಲಿ ಅರಣ್ಯ ರಕ್ಷಕರು ಕೂಡ ಅಷ್ಟೇ ಜವಾಬ್ದಾರಿಯುತವಾಗಿ ಕೆಲಸ ಮಾಡುತ್ತಿದ್ದಾರೆ. ಪ್ರಕೃತಿಯ ಸಮತೋಲನ ಕಾಯ್ದುಕೊಳ್ಳುವಲ್ಲಿ ಅರಣ್ಯದ ಪಾತ್ರ ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಅದನ್ನು ರಕ್ಷಣೆ ಮಾಡಬೇಕಾಗಿರುವುದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿದೆ ಎಂದು ಹೇಳಿದರು.
ಅರಣ್ಯವನ್ನು ಸಂರಕ್ಷಿಸಲಿಕ್ಕೆ ತಮ್ಮ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂತಹ ಅನೇಕ ಸಿಬ್ಬಂದಿಗಳು, ಅವರ ಒಂದೊಂದು ಕಥೆಯ ಹಿಂದೆ, ಒಂದೊಂದು ಘಟನೆಯ ಹಿಂದೆ ಒಂದು ನೋವಿನಕರ ಸಂಗತಿ ಅಡಗಿದೆ. ಅಂದರೆ ತಮ್ಮ ಜೀವನವನ್ನೇ ಹಂಗ್ ಜೀವನದ ಹಂಗನ್ನೇ ತೊರೆದು ಅರಣ್ಯವನ್ನು ಸಂರಕ್ಷಲಿಕ್ಕೆ ಸಂರಕ್ಷಿಸಲಿಕ್ಕೆ ಹೋರಾಡಿರುವ ರೀತಿ ತುಂಬ ಮನ ಮುಟ್ಟುತ್ತೆ ಮತ್ತು ಮನಸ್ಸಿಗೆ ನೋವು ಸಹ ಆಗುತ್ತೆ. ಅಂದರೆ ಅದರ ಜೊತೆಯಲ್ಲಿ ಅವರ ಬಗ್ಗೆ ಹೆಮ್ಮೆನೂ ಸಹ ಆಗುತ್ತೆ. ಸೊ ನಮ್ಮ ಅರಣ್ಯ ಇವತ್ತು ನಾವಿದ್ದೀವಿ ಅಂದರೆ, ನಾನು ಚರ್ಚೆ ಮಾಡುವಾಗ ನೋಡಿದ್ವಿ, ನಮ್ಮ ಹಾಸನದಲ್ಲಿ ಉಳಿದಿರೋದು ಕೇವಲ ಶೇಕಡ ಹನ್ನೆರಡು ಪರ್ಸೆಂಟ್ ಎಲ್ಲ ಭೂಭಾಗ ಪ್ರದೇಶಕ್ಕೆ ಹೋಲಿಸಿದಲ್ಲಿ. ಸೊ ಅಂತಹ ಅಮೂಲ್ಯವಾದ ನಮ್ಮ ರಾಷ್ಟ್ರೀಯ ಸಂಪತ್ತು ಅರಣ್ಯ. ನಮ್ಮ ಪರಿಸರವನ್ನು ಸಮತೋಲನವಾಗಿ ಇಡಬೇಕು ಅಂದರೆ ಅರಣ್ಯಗಳು ಅನಿವಾರ್ಯ. ಅರಣ್ಯ ಇರಲಿಲ್ಲ ಅಂದರೆ ಬಹುಶಃ ನಮ್ಮ ಜೀವನ, ಮನುಷ್ಯರ ಜೀವನವನ್ನೇ ಜೀವನವೇ ಇರೋಲ್ಲ. ಹಾಗಾಗಿ ಈ ಅರಣ್ಯ ಮತ್ತು ಅರಣ್ಯದ ಈ ನಾವು ಪ್ರಾಣಿ ಮಾನವ ಸಂಘರ್ಷಣದ ಜೊತೆಯಲ್ಲಿ ಈ ಸಿಬ್ಬಂದಿಗಳು ಈ ಕಡೆ ದನಿಯಿಲ್ಲದ ಮೂಕ ಪ್ರಾಣಿಗಳಿಗೆ ವೈಲ್ಡ್ ಲೈಫ್.
ಕಾರ್ಯಕ್ರಮದಲ್ಲಿ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಜಿಕೆ ದಾಕ್ಷಾಯಿಣಿ, ಎಸ್ಪಿ ಮೊಹಮ್ಮದ್ ಸುಜೀತಾ, ಸಿಇಒ ಪೂರ್ಣಿಮಾ, ಅರಣ್ಯ ಸಂರಕ್ಷಣಾಧಿಕಾರಿ ಏಳುಕುಂಡಲವಾಡ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.